ನಮಸ್ಕಾರ.
ನಮಸ್ಕಾರ.
ಇವತ್ತು ನಾವು ಒಂದು ಸ್ವಲ್ಪ ಗಮನ ಸೆಳೆದ ವಿಷಯದ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದೀವಿ.
ಹ್ಮ್.
ಭಾರತದ ಹಲವು ನಗರಗಳಲ್ಲಿ ಆ, ಫ್ಯಾಷನ್ ಬ್ರ್ಯಾಂಡ್ ಝುಡಿಯೋ ಇದೆಯಲ್ಲ,
ಹೌದು, ಝುಡಿಯೋ.
ಅದರ ವಿರುದ್ಧ ಇತ್ತೀಚೆಗೆ ಕೆಲವು ಪ್ರತಿಭಟನೆಗಳು ನಡೀತು. ಆ ಬಗ್ಗೆ ಬಂದಿರೋ ಕೆಲವು ವರದಿಗಳನ್ನ ಇಟ್ಕೊಂಡು ಸ್ವಲ್ಪ ಆಳವಾಗಿ ನೋಡೋಣ.
ಸರಿ.
ಮುಖ್ಯವಾಗಿ ಸಿಕಂದರಾಬಾದ್ನಲ್ಲಿ ಮೇ ಇಪ್ಪತ್ತೆಂಟಕ್ಕೆ ಒಂದು ಘಟನೆ ನಡೀತು. ಅಲ್ಲಿಂದ ಶುರು ಮಾಡಿ ಇದರ ಹಿನ್ನೆಲೆ ಏನು, ಇದು ಎಲ್ಲಿ ತನಕ ಹಬ್ಬಿತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಯಾಕಂದ್ರೆ ಇದು ಬರೀ ಒಂದೇ ಕಡೆ ನಡೆದ ಘಟನೆ ಅಂತೂ ಅಲ್ಲ. ಇದರ ಹಿಂದೆ ಆ, ಒಂದು ಸಂಘಟಿತ ಪ್ರಯತ್ನ ಇದ್ದ ಹಾಗೆ ಕಾಣಿಸುತ್ತೆ. ಮತ್ತೆ ಕೆಲವು ನಿರ್ದಿಷ್ಟ ಆರೋಪಗಳೂ ಇವೆ.
ಹೌದು.
ಆ ವಿವರಗಳನ್ನ ನೋಡೋಣ.
ಸರಿ, ಹಾಗಿದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಆ, ಮೇ ಟ್ವೆಂಟಿ ಏಯ್ಟ್ ಬುಧವಾರ, ಸಿಕಂದ್ರಾಬಾದ್, ಅಲ್ಲಿ ಝುಡಿಯೋ ಸ್ಟೋರ್ ಹೊರಗಡೆ ಪ್ರತಿಭಟನೆ.
ಹೌದು.
ಯಾರು ಮಾಡಿದ್ರು ಅದನ್ನ? ವರದಿಗಳ ಪ್ರಕಾರ I P S P ಅಂತ.
ಹಾ, Indian People in Solidarity with Palestine, I P S P, ಆ ಸಂಘಟನೆಯ ಸದಸ್ಯರು ಮಾಡಿದ್ರು ಅಂತ ವರದಿಯಾಗಿದೆ.
ಓಕೆ, ಅವರ ಮುಖ್ಯ ಬೇಡಿಕೆ ಏನಿತ್ತು? ಅಂದ್ರೆ ಏನ್ ಕೇಳ್ತಾ ಇದ್ರು?
ಅವರ ಬೇಡಿಕೆ ತುಂಬಾ ಸ್ಪಷ್ಟವಾಗಿತ್ತು. ಟಾಟಾ ಗ್ರೂಪ್ ಇದೆಯಲ್ಲ, ಅದಕ್ಕೆ ಸೇರಿದ ಈ ಝೂಡಿಯೋ ಬ್ರ್ಯಾಂಡ್ ಅನ್ನು ಸಾಮೂಹಿಕವಾಗಿ ಬಹಿಷ್ಕರಿಸಬೇಕು.
ಹ್ಮ್
ಇದು ಅವರ ಕರೆ.
ಬಹಿಷ್ಕಾರ ಮಾಡಬೇಕು ಅಂತ. ಸರಿ, ಆದ್ರೆ ಯಾಕೆ? ಅಂದ್ರೆ ಈ ಬಹಿಷ್ಕಾರಕ್ಕೆ ಕಾರಣ ಏನು ಹೇಳ್ತಿದ್ದಾರೆ ಅವರು?
ಇಲ್ಲಿ ಪ್ರತಿಭಟನಾಕಾರರ ವಾದ ಮುಖ್ಯವಾಗುತ್ತೆ ನೋಡಿ. ಅವರ ಪ್ರಕಾರ ಗಾಜಾದಲ್ಲಿ ಇಸ್ರೇಲ್ ನಡೆಸ್ತಿದೆ ಅಂತಾರಲ್ಲ ಸೇನಾ ಕಾರ್ಯಾಚರಣೆಗಳು, ಅದರಲ್ಲಿ ಝೂಡಿಯೋ ಕೂಡ ಒಂದು ರೀತಿ ಪಾಲುದಾರ ಅನ್ನೋದು ಅವರ ಆರೋಪ.
ಹ್ಮ್ ಓ, ನೇರವಾಗಿ ಝೂಡಿಯೋ ಮೇಲೆನಾ?
ನೇರವಾಗಿ ಝೂಡಿಯೋ ಕಾರ್ಯಾಚರಣೆ ಮಾಡ್ತಿದೆ ಅಂತಲ್ಲ, ಬದಲಿಗೆ ಝೂಡಿಯೋ ಮೂಲ ಕಂಪನಿ ಟಾಟಾ ಸಮೂಹ ಇದೆಯಲ್ಲ, ಆ ಸಮೂಹದ ಬೇರೆ ಕೆಲವು ಕಂಪನಿಗಳಿಗೂ ಮತ್ತೆ ಇಸ್ರೇಲಿ ಸಂಸ್ಥೆಗಳಿಗೂ ವ್ಯಾಪಾರ ಸಂಬಂಧಗಳಿವೆ ಅನ್ನೋದು ಒಂದು ಪಾಯಿಂಟ್.
ಹೌದು, ಟಾಟಾ. ಓಕೆ.
ಹಾಗಾಗಿ ಆ ಸಂಬಂಧಗಳ ಮೂಲಕ ಪರೋಕ್ಷವಾಗಿ ಈ ಸಂಘರ್ಷಕ್ಕೆ ಸಹಾಯ ಆಗ್ತಿದೆ ಅನ್ನೋದು ಪ್ರತಿಭಟನಾಕಾರರ ಆರೋಪ. ಇದು ವರದಿಗಳಲ್ಲಿ ಬಂದಿರೋ ಮಾಹಿತಿ.
ಸರಿ ಸರಿ ಅಂದ್ರೆ ಇದು ಪ್ರತಿಭಟನಾಕಾರರ ದೃಷ್ಟಿಕೋನ ಮತ್ತು ಅವರು ಮಾಡ್ತಿರೋ ಆರೋಪ.
ಹೌದು, ಖಂಡಿತವಾಗಿ ಅದನ್ನ ಸ್ಪಷ್ಟಪಡಿಸಬೇಕು. ಇದು ಅವರ ನಿಲುವು.
ಇಲ್ಲಿ ಒಂದು ಕುತೂಹಲದ ವಿಷಯ ಅಂದ್ರೆ, ನೀವು ಶುರುವಲ್ಲೇ ಹೇಳಿದ ಹಾಗೆ ಇದು ಬರೀ ಸಿಕಂದ್ರಾಬಾದ್ಗೆ ಸೀಮಿತ ಅಲ್ಲ.
ಹೌದು, ಅದೇ ಮುಖ್ಯವಾದ ಅಂಶ.
ಇದೊಂದು ರಾಷ್ಟ್ರಮಟ್ಟದಲ್ಲೇ ನಡೆದ ಹಾಗೆ ಕಾಣಿಸ್ತೆ ಅಲ್ವಾ?
ಹೌದೌದು. ವರದಿಗಳನ್ನ ನೋಡಿದ್ರೆ ಇದು ಬರೀ ಸಿಕಂದ್ರಾಬಾದ್ ಅಲ್ಲ, ದೆಹಲಿ, ಮುಂಬೈ, ಪುಣೆ, ಪಾಟ್ನಾ, ಆಮ್, ವಿಶಾಖಪಟ್ಟಣಂ, ಚಂಡೀಗಢ, ರೋಹ್ಟಕ್, ವಿಜಯವಾಡ, ಹೀಗೆ ಹಲವು ನಗರಗಳಲ್ಲಿ.
ಅಬ್ಬಾ, ಇಷ್ಟೊಂದು ಕಡೆನಾ?
ಹೌದು. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಇದೇ ತರಹ ಝುಡಿಯೋ ಮಳಿಗೆಗಳ ಮುಂದೆ ಪ್ರತಿಭಟನೆಗಳು ನಡೆದ ಬಗ್ಗೆ ವರದಿಗಳು ಬಂದಿವೆ.
ಹ್ಮ್
ಅಂದ್ರೆ ಇದೊಂದು ಸಂಘಟಿತ ಪ್ರಯತ್ನ ಅನ್ನೋದು ಇದ್ರಿಂದ ಸ್ಪಷ್ಟವಾಗತ್ತೆ.
ಖಂಡಿತ.
ಆ ವ್ಯಾಪ್ತಿಯೇ ಅದನ್ನ ಸೂಚಿಸುತ್ತೆ.
ಹಾಗಾದ್ರೆ ಈ ರೀತಿ ದೇಶಾದ್ಯಂತ ಪ್ರತಿಭಟನೆ ಮಾಡಿದ್ದರ ಉದ್ದೇಶ ಏನು ಅಂತ ವರದಿಗಳು ಹೇಳ್ತವೆ? ಅವರ ಗೋಲ್ ಏನಿತ್ತು?
ಮೂಲಭೂತವಾಗಿ ಅವರ ಉದ್ದೇಶ ಏನಂದ್ರೆ, ಗಾಜಾ ಸಂಘರ್ಷ ಇದೆಯಲ್ಲ, ಅದರಲ್ಲಿ ಯಾವ ಕಂಪನಿಗಳು ಪ್ರತಿಭಟನಾಕಾರರ ಪ್ರಕಾರ ಆಕ್ರಮಣದಿಂದ ಲಾಭ ಪಡೀತೀವಿ ಅಂತ ಆರೋಪ ಇದೆಯೋ ಅಥವಾ ಅದಕ್ಕೆ ಸಹಾಯ ಮಾಡ್ತಿದೆಯೋ.
ಹ್ಮ್. ಹ್ಮ್. ಸರಿ, ಅಂದ್ರೆ ಒಂದು ರೀತಿ ಗ್ರಾಹಕರ ಜಾಗೃತಿ ಮೂಡಿಸೋ ಪ್ರಯತ್ನ.
ಹೌದು, ಅದು ಒಂದು ಭಾಗ ಆಗಿರಬಹುದು. ಕಂಪನಿಗಳ ಮೇಲೆ ಒಂದು ನೈತಿಕ ಒತ್ತಡ ಹಾಕೋದು. ಇದು ವರದಿಗಳು ಹೇಳೋ ಅವರ ನಿಲುವು.
ಸರಿ, ಹಾಗಾದ್ರೆ ಈ ಇಡೀ ಚರ್ಚೆಯನ್ನು ಒಮ್ಮೆ ಕ್ರೋಢೀಕರಿಸೋದಾದ್ರೆ ನಾವು ಗಮನಿಸಿದ ಮುಖ್ಯ ಅಂಶಗಳು.
ಹೇಳಿ.
ಒಂದು, ಐಪಿಎಸ್ಪಿ ಅನ್ನೋ ಸಂಘಟನೆ ಭಾರತದಾದ್ಯಂತ ಝುಡಿಯೋ ವಿರುದ್ಧ ಸಂಘಟಿತವಾಗಿ ಪ್ರತಿಭಟನೆಗಳನ್ನು ನಡೆಸಿದೆ.
ಹೌದು.
ಎರಡು, ಈ ಪ್ರತಿಭಟನೆಗೆ ಕಾರಣವಾಗಿ ಅವರು ಹೇಳ್ತಿರೋದು ಟಾಟಾ ಸಮೂಹಕ್ಕೆ ಇಸ್ರಾಯೇಲಿ ಸಂಸ್ಥೆಗಳ ಜೊತೆ ಸಂಬಂಧ ಇದೆ, ಅದರ ಮೂಲಕ ಗಾಜಾ ಸಂಘರ್ಷಕ್ಕೆ ಸಹಾಯ ಆಗ್ತಿದೆ ಅನ್ನೋ ಆರೋಪ.
ಹ್ಮ್ ಅದೇ ಅವರ ವಾದ. ಅದಕ್ಕೆ ಬಹಿಷ್ಕಾರದ ಕರೆ.
ಸರಿ.
ಖಚಿತವಾಗಿಯೂ ಪ್ರತಿಭಟನಾಕಾರರ ಕಡೆಯಿಂದ ನೋಡಿದ್ರೆ ಇದು ಬರೀ ಒಂದು ಫ್ಯಾಷನ್ ಬ್ರ್ಯಾಂಡಿನ ವಿಷಯ ಅಲ್ಲ.
ಅದಕ್ಕಿಂತ ದೊಡ್ಡದು ಅಂತ ಹೇಳ್ತಿದ್ದೀರಾ?
ಹೌದು ಹೌದು ಇದೊಂದು ದೊಡ್ಡ ಜಾಗತಿಕ ಸಂಘರ್ಷ. ಅದರಲ್ಲಿ ಕಾರ್ಪೊರೇಟ್ ಸಂಸ್ಥೆಗಳ ಪಾತ್ರವೇನು, ಅವರ ನೈತಿಕ ಜವಾಬ್ದಾರಿ ಏನು ಅನ್ನೋ ಪ್ರಶ್ನೆಯನ್ನ ಇದು ಎತ್ತುತ್ತೆ ಅಂತ ಅವರ ವಾದ.
ಖಂಡಿತ. ಈ ಘಟನೆಗಳು ಮತ್ತೆ ಅದರ ಸುತ್ತ ಬಂದಿರೋ ವರದಿಗಳು ಇವು ಕೇವಲ ಒಂದು ಪ್ರತಿಭಟನೆ ಅನ್ನೋದನ್ನು ದಾಟಿ ಯೋಚನೆ ಮಾಡೋ ಹಾಗೆ ಮಾಡ್ತವೆ.
ಹ್ಮ್
ಅಂದ್ರೆ ಇಂತಹ ಕ್ಲಿಷ್ಟವಾದ ಜಾಗತಿಕ ರಾಜಕೀಯ ವಿಷಯಗಳು ಬಂದಾಗ ದೊಡ್ಡ ದೊಡ್ಡ ಕಂಪನಿಗಳ ಜವಾಬ್ದಾರಿ ಏನು, ಎಲ್ಲಿರುತ್ತೆ?
ಹೌದು.
ಮತ್ತೆ ಗ್ರಾಹಕರಾಗಿ ನಮ್ಮ ಪಾತ್ರವೇನು, ನಮ್ಮ ಆಯ್ಕೆಗಳು ಹೇಗೆ ಪರಿಣಾಮ ಬೀರ್ತವೆ?
ಹೌದು, ಈ ಪ್ರಶ್ನೆಗಳು ಖಂಡಿತ ಮೂಡ್ತವೆ. ಬಹುಶಃ ಇದರ ಬಗ್ಗೆ ಮುಂದೆಯೂ ಹೆಚ್ಚು ಚರ್ಚೆ, ಆಲೋಚನೆ ನಡೀಬೇಕಾಗಬಹುದು.
ಹೌದು, ಯೋಚಿಸಬೇಕಾದ ವಿಷಯವೇ ಸರಿ.